ಓಹೋ ಫ್ರೆಂಡ್ಸ್, ಎಸ್, ನಮ್ಮ ಮತ್ತೊಂದು ಸ್ಪೆಷಲ್ ಟೆಕ್ ಪ್ಲಸ್ ಎ ನ್ಯೂಸ್ನ ಮೂರನೇ ಎಪಿಸೋಡ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಪ್ರತಿ ಎಪಿಸೋಡ್ಗೆ ತುಂಬ ಪ್ರೀತಿ, ಲೈಕ್ಸು, ಕಮೆಂಟ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದಕ್ಕೂ ಕೂಡ ಅದೇ ರೀತಿ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಸ್ವಲ್ಪ ಫೀಡ್ಬ್ಯಾಕ್ಸ್ ಕೊಡಿ ಆಯಿತಾ, ತುಂಬ ಇಂಟ್ರೆಸ್ಟಿಂಗ್ ಆಗುತ್ತೆ. ಇನ್ನು ಎಪಿಸೋಡ್ಸ್ಗಳಲ್ಲಿ ನಾವು ಜಾಸ್ತಿ ಎಫರ್ಟ್ ಹಾಕ್ಬಿಟ್ಟು ಒಳ್ಳೆ ಕಂಟೆಂಟ್ ಮುಂದೆ ತೊಗೊಂಡು ಬರ್ತೀವಿ. ಸೊ ಇವತ್ತು ಫುಲ್ ಹಾಟ್ ಸುದ್ದಿಗಳಿದೆ. ಸೊ ಲಿಸ್ಟಲ್ಲಿ ಮೊದಲನೇ ನ್ಯೂಸ್ ಬರ್ತಾ ಇದೆ ಒನ್ ಪ್ಲಸ್ ಕಡೆಯಿಂದ. OnePlus 15R Pad 2 ಮತ್ತೊಂದು ವಾಚನ್ನು ಇದೇ 17 ತಾರೀಕೇನು ಲಾಂಚ್ ಮಾಡಲಿದಾರಂತೆ. ಸೊ ಆಫೀಸಲ್ಲ ಕನ್ಫರ್ಮೇಷನ್ ಆಗಿದ್ದು OnePlus 15R ಬರ್ತಾ ಇದೆ. ಪ್ಯಾಡ್ 2 ಡೌಟ್ ಇದೆ, ಮೇ ಬಿ ಬರ್ಬೋದು, ಬಟ್ ವಾಚ್ ತೊಗೊಂಡು ಬರ್ತಾ ಇಲ್ಲ ಗೊತ್ತಿಲ್ಲ. ಬಟ್ ಲೀಕ್ಸ್ ಪ್ರಕಾರ ಈ ಮೂರು ಪ್ರಾಡಕ್ಟ್ಸ್ಗಳು ಇದೇ 17ನೇ ಡಿಸೆಂಬರ್ಗೆ ಲಾಂಚ್ ಆಗ್ತಿವೆ ಅಂತೆ. ಮತ್ತು OnePlus 13R ಅಲ್ಲಿ Snapdragon 8 Gen 3 chipset ಇತ್ತು. ಅದನ್ನು ಇವಾಗ ಅಪ್ಗ್ರೇಡ್ ಮಾಡಿಬಿಟ್ಟು ಡೈರೆಕ್ಟ್ಲಿ 14 ಅಂತೂ ಯಾರು ಲಾಂಚ್ ಮಾಡೋದಿಲ್ಲ ಚೈನೀಸ್ಗೆ, ಇದೊಂದು ಅನ್ಲಕ್ಕಿ ನಂಬರ್. ಅದಕ್ಕಾಗಿ ಡೈರೆಕ್ಟ್ಲಿ OnePlus 15R ಅಲ್ಲಿ Snapdragon 8 Gen 5 ಚಿಪ್ಸೆಟ್ನ ಕೊಡ್ತಾ ಇದ್ದಾರೆ. ಒಂದು ಸ್ಪೆಷಲಿ ಇದರಲ್ಲಿ GPU 11% upgrade ಆಗಿದೆ, AI 46 upgrade ಆಗಿದೆ, CPU ಅಲ್ಲಿ 36% ಅಪ್ಗ್ರೇಡ್ ಮಾಡಿದ್ರೆ. ಸೊ ಇದೊಂದು ಒಳ್ಳೆ ಅಪ್ಗ್ರೇಡ್ ಆನ್ ಪೇಪರ್ ಸ್ಪೆಸಿಫಿಕೇಶನ್ ಕಾಣಿಸ್ತದೆ. ಬಟ್ ಲೀಕ್ಸ್ಗಳ ಪ್ರಕಾರ ಈ ಸರ್ತಿ ಟೆಲಿಫೋಟೋ ಲೆನ್ಸನ್ನು ಕೂಡ OnePlus 15R ಇಂದ ತೆಗೆದು ಹಾಕ್ತಿದ್ರಂತೆ. ಸೊ ಇದನ್ನ ತೆಗೆದ್ರಪ್ಪ ಅಂದರೆ ಕ್ಯಾಮ್ರಾಗೇನು ಸೆನ್ಸ್ ಉಳಿಯೋದೇ ಇಲ್ಲ. ಮತ್ತು ಹೆಸಲ್ ಬ್ಲೇಡ್ ಕೂಡ ಇವಾಗ ರಿಮೂವ್ ಮಾಡಿದ್ರೆ OnePlus ಅದನ್ನು ಬಿಟ್ಬಿಟ್ಟಿದೆ. ಸೊ ಇಲ್ಲಿ OnePlus ಈ ರೀತಿ ಏನಕ್ಕೆ ಮಾಡ್ತಿದ್ದೆ ಗೊತ್ತಿಲ್ಲ, ಬಟ್ ಬೆಲೆ ಕಮ್ಮಿ ಮಾಡೋಗೋಸ್ಕರ ಇಂಥದನ್ನು ಕಾಂಪ್ರಮೈಸ್ ಮಾಡಿಬಿಟ್ಟು ಇಂಥ ಒಂದು ಫೋನ್ ಲಾಂಚ್ ಮಾಡಿದ್ರೆ ಎಸ್ ಆ ಫೋನ್ಗೆ ಆ ಸೀರೀಸ್ಗೆ ಹೆಸರೇ ಉಳಿಯಲ್ಲ. ನೋಡೋಣಂತೆ, 17ನೇ ತಾರೀಕಿಗೆ ಫೋನ್ ಕಳಿಸ್ಕೊಟ್ರಪ್ಪ ಅಂದರೆ ಅನ್ಬಾಕ್ಸ್ ಮಾಡ್ತೀನಿ, ಇಲ್ಲಾಂದರೆ ಪರ್ಚೇಸ್ ಮಾಡಿ ಅನ್ಬಾಕ್ಸ್ ಮಾಡ್ತೀನಿ. ಎರಡು ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, ಇದು ರಿಯಲ್ಮಿ ಕಡೆಯಿಂದ P ಸೀರೀಸ್ನ ಮತ್ತೊಂದು ಲೈಟ್ ವೇರಿಯಂಟ್ ಅಂದರೆ P4X ಅಂತ. ಸೊ ಲಾಸ್ಟ್ ಇಯರ್ P3X ಇದು ಡ್ಯೂರಬಲ್ ಏನಾಗಿತ್ತು, ಸೇಮ್ ಅದೇ ರೀತಿ ಇರುವಂಥ ವಾಟರ್ ಪ್ರೂಫ್ ಡಿಸೈನು, ಮತ್ತು ಸರ್ತಿ Dimensity 7400 chipset, 7000 mAh battery, ಇನ್ನಿತರ ತುಂಬ ಏನು ಅಪ್ಗ್ರೇಡ್ಸ್ಗಳಾಗಿದೆ. ಬಜೆಟಲ್ಲಿ 15,000 ರೂಪಾಯಿಗೆ ಇದು ರಿಯಲ್ಮಿ ಕಡೆ ಒಂದು ಬೆಸ್ಟ್ ಫೋನ್ ಆಗ್ಬೋದು. ಮತ್ತೊಂದು ಲೀಕ್ಸ್ಗಳ ಪ್ರಕಾರ ರಿಯಲ್ಮಿ ವಾಚ್ 5 ತುಂಬ ಟೈಮ್ಗಳ ನಂತರ ವಾಚ್ 5 ಲೀಕ್ಸ್ಗಳು ಬರ್ತಾ ಇದೆ. ಸೊ ಗೊತ್ತಿಲ್ಲ ಇದು ಎಷ್ಟು ಬೆಲೆಗೆ ಲಾಂಚ್ ಆಗುತ್ತೆ, ಬಟ್ ಲೀಕ್ಸ್ಗಳಿದೆ. ಇದು ಬರುತ್ತಾ ಇಲ್ವೋ ಅನ್ನೋ ಗೊತ್ತಿಲ್ಲ. ಬಟ್ P4X ಅಂತೂ ಇದೇ ಡಿಸೆಂಬರ್ 4ನೇ ತಾರೀಕು ಲಾಂಚ್ ಆಗ್ತದೆ. ನೀವಾದರೂ ಬಜೆಟಲ್ಲಿ ರಿಯಲ್ಮಿ ಫೋನ್ ಇಷ್ಟಪಡ್ತಿದಾರಪ್ಪ ಅಂದರೆ ಈ ಒಂದು ಫೋನ್ಗಾಗಿ ಡೆಫಿನೆಟ್ಲಿ ವೇಟ್ ಮಾಡ್ಕೋಬಹುದು. ಎರಡು ದಿವಸದಲ್ಲಿ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಎಲ್ಲ ಆಂಡ್ರಾಯ್ಡ್ ಯೂಸರ್ಸ್ಗೆ ಒಂದು ಅದ್ಭುತ ಮತ್ತು ಒಂದು ಬೆಂಕಿ ಗುಡ್ ನ್ಯೂಸ್ ಅಂತ ಹೇಳ್ಕೋಬಹುದು. ಎಸ್, ಈ ದಿವಸ ನಾವು ಆಂಡ್ರಾಯ್ಡ್ ಟು ಆಂಡ್ರಾಯ್ಡ್ ಶೇರ್ ಮಾಡೋಕ್ಕೆ ಕ್ವಿಕ್ ಶೇರು, ಈಸಿ ಶೇರು ಎರಡು ಬೇರೆ ಬೇರೆ ಅಪ್ಲಿಕೇಶನ್ಸ್ ಯೂಸ್ ಮಾಡ್ತಿದ್ವಿ. ಬಟ್ ಇವಾಗ ಗೂಗಲ್ ಅವರು ಸ್ಪೆಷಲಿ ಗೂಗಲ್ ಪಿಕ್ಸೆಲ್ ಸೀರೀಸಿಂದ ನೀವು ಐಫೋನ್ಸ್ಗೆ ಫೈಲ್ ಶೇರ್ ಮಾಡ್ಕೋಬೋದು. ಜಸ್ಟ್ ಐಫೋನಲ್ಲಿ ಏರ್ ಡ್ರಾಪ್ಸ್ ಆನ್ ಮಾಡಿ ನಿಮ್ಮ ಆಂಡ್ರಾಯ್ಡ್ ಫೋನಲ್ಲಿ ಕ್ವಿಕ್ ಶೇರ್ ಆನ್ ಮಾಡಿಬಿಟ್ಟು ಡೈರೆಕ್ಟ್ಲಿ ಫೈಲ್ ಶೇರ್ ಮಾಡ್ಕೋಬೋದು. ಬಟ್ ಇದು ಸದ್ಯಕ್ಕೆ ಪಿಕ್ಸೆಲ್ ಸೀರೀಸಲ್ಲಿ ಮಾತ್ರ ಆಂಡ್ರಾಯ್ಡ್ ಫೋನ್ಸ್ಗಳಿಗೆ ವರ್ಕ್ ಆಗ್ತದೆ. ಇನ್ನು ಕೆಲವೇ ದಿನಗಳಲ್ಲಿ ಇದ್ರ ಬಗ್ಗೆ ಹೊಸ ಅಪ್ಡೇಟ್ಸ್ಗಳು ಕೂಡ ಎಲ್ಲ ಆಂಡ್ರಾಯ್ಡ್ ಫೋನ್ಸ್ಗಳಿಗೆ ಬರಲಿದೆ ಅಂತೆ. ಸೊ ಈ ನ್ಯೂಸ್ನ ಕೇಳೋಷ್ಟರಲ್ಲೇ ಮತ್ತೊಂದು ನ್ಯೂಸ್ ಏನು ಬಂದಿದೆ ಗೊತ್ತಾ? ಸ್ಪೆಷಲಿ ಸ್ನ್ಯಾಪ್ ಡ್ರ್ಯಾಗನ್ ಚಿಪ್ಸೆಟ್ ಯಾವೆಲ್ಲ ಆಂಡ್ರಾಯ್ಡ್ ಸ್ಮಾರ್ಟ್ ಫೋನ್ಸ್ಗಳಿದೆ, ಸೊ ಸ್ನ್ಯಾಪ್ ಡ್ರ್ಯಾಗನ್ ಇದಕ್ಕೆ ಒಂದು ಹೊಸ ಅಪ್ಡೇಟ್ಸ್ಗಳೊಂದಿಗೆ, ಅದು ಸೆಲೆಕ್ಟೆಡ್ ಫೋನ್ಸ್ಗಳಿಗೆ ಅಪ್ಡೇಟ್ಸ್ ತೊಗೊಂಡು ಬರಲಿದ್ದಾರೆ. ಸೊ ಇದರ ಸಹಾಯದಿಂದ ನೀವು ಈ ಕ್ವಿಕ್ ಶೇರ್ ಮುಖಾಂತರನೇ Android to iPhone, iPhone to Android, ನೀವು ಏನು ಬೇಕಾದರೂ ಈ ಡಿವೈಸಸ್ಗಳಿಗೆ ಫೋಟೋ, ವಿಡಿಯೋ, ಏನೇ ಫೈಲ್ಸ್ಗಳನ್ನ ಕ್ವಿಕ್ಲಿ ಸೇಮ್ ಏರ್ ಡ್ರಾಪು ಮತ್ತು ಕ್ವಿಕ್ ಶೇರ್ ಆ್ಯಂಡ್ರಾಯ್ಡ್ ಥರನೇ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಇದು ತುಂಬ ಜನಕ್ಕೆ ಯೂಸ್ಫುಲ್ ನ್ಯೂಸ್ ಇದೆ. ಎಷ್ಟೋ ಎಷ್ಟೋ ಟೈಮ್ ನಾನೇ ಐಫೋನಿಂದ ಡೇಟಾ ತೊಗೊಳ್ಳೋಕ್ಕೆ ಅಥವಾ ಐಫೋನ್ ಡೇಟಾ ಶೇರ್ ಮಾಡೋಕ್ಕೆ ಓದಾಡ್ತಿದ್ದೆ. ಬಟ್ ಫೈನಲಿ ಈ ಒಂದು ಪ್ರಾಬ್ಲಮ್ನ ಆ್ಯಂಡ್ರಾಯ್ಡ್ ಅವರು ಫಿಕ್ಸ್ ಮಾಡಿದಾರೆ, ಐಫೋನ್ ಅವರು ಇಲ್ಲಿ ಫಿಕ್ಸ್ ಮಾಡಿಲ್ಲ, ಆಯಿತಾ? ಸೊ ಇವರು ಇದೇ ರೀತಿ ಏನಾದರೂ ತೊಗೊಂಡು ಬಂದಿರ್ತಾರೆ ಸೀರಿಯಸ್ ಆಗಿ, ಬಟ್ ಅದನ್ನು ಆ್ಯಂಡ್ರಾಯ್ಡ್ ಅವರು ಏನಾದರೂ ಮಾಡಿ ಫಿಕ್ಸ್ ಮಾಡ್ತಾರೆ. ಎಸ್, ಇದು ಎಷ್ಟು ಜನಕ್ಕೆ ಯೂಸ್ಫುಲ್ ಇತ್ತು, ನಿಮ್ಗೆ ಏನಾದರೂ ಇದು ಒಂದು ಖುಷಿ ನ್ಯೂಸ್ ಇದೆಯಾ? ಡೆಫಿನೆಟ್ಲಿ ಕೆಳಗಡೆ ಕಮೆಂಟ್ ಮಾಡಿ. ಎರಡು ಸ್ಥಳ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಇನ್ನು 2026 ಜನವರಿಯಲ್ಲಿ S26 Ultra Samsung ಅವ್ರದ್ದೇನು ಲಾಂಚ್ ಆಗ್ತದೆ. ಇದಕ್ಕೂ ಮುಂಚೆನೇ ಇವರು S27 Ultra 22ರಲ್ಲಿ ಬರಲಿದೆ. ಆ ಫೋನಲ್ಲಿ ನಮ್ಮದೇ ಆದ ಎಕ್ಸಿನೋ ಚಿಪ್ಸೆಟ್ನ ಹಾಕ್ಲಿದ್ವಿ. 2 ನ್ಯಾನೋಮೀಟರ್ನ ಚಿಪ್ಸೆಟ್ ಇದೆ. ಇದು ಹೀಟು ಪ್ರಾಬ್ಲಮ್ಮು ಏನೂ ಇಲ್ಲ, AIಯಲ್ಲಿ ನೆಕ್ಸ್ಟ್ ಲೆವೆಲ್ ಆಗಲಿದೆ ಅಂತ ಇವಾಗಲೇ ಲೀಕ್ಸ್ ಕೊಡ್ತಿದ್ದಾರೆ. ಇನ್ನೂ 26 ಬಂದಿಲ್ಲ, ಆಯಿತಾ? ಸೊ ಈಗಲೇ 27 ಮಾತುಕತೆಗಳು ನಡೀತಾ ಇದೆ ಮಾರ್ಕೆಟಲ್ಲಿ. ಸ್ಯಾಮ್ಸಂಗ್ ಸುಮ್ಮನಿರಲ್ಲ, ಲೀಕ್ಸು ಹೈಪು ಜಾಸ್ತಿ ಮಾಡ್ತಾನೆ ಇರುತ್ತೆ. ಎನಿವೆ ಸದ್ಯಕ್ಕಾದರೂ ಇವರು ಎಕ್ಸಿನೋ ಚಿಪ್ಸೆಟ್ ಯೂಸ್ ಮಾಡ್ತಾ ಇಲ್ಲ, ಇದೇ ಒಂದು ಖುಷಿ ವಿಚಾರ. S26 ಅಲ್ಟ್ರಾನಲ್ಲಿ ಈ ಸ್ನ್ಯಾಪ್ಡ್ರ್ಯಾಗನ್ 8 Elite Gen 2 ಅಥವಾ 8 Elite for Galaxy ಅಂತ ಹೊಸ ಕಸ್ಟಮೈಸ್ಡ್ ಚಿಪ್ಸೆಟ್ನ ಕೊಡಲಿದ್ದಾರೆ. ಡೆಫಿನೆಟ್ಲಿ ಒಳ್ಳೆ ಕೆಲಸ ಮಾಡ್ತಿದೆ ಕರೆಂಟ್ಲಿ. ಬಟ್ ಎಕ್ಸಿನೋಸ್ 27ರಲ್ಲಿ ಯಾವ ರೀತಿ ಬಿಲ್ಡ್ ಮಾಡೋದು ಗೊತ್ತಿಲ್ಲ. ಬಟ್ ಸ್ಯಾಮ್ಸಂಗಲ್ಲಿ ಒಂದು ನಂಬಿಕೆ ಭರವಸೆ ಇಡ್ಬೋದು ಅಷ್ಟೇ. ಬಟ್ ಸದ್ಯಕ್ಕೆ S26 ಅಲ್ಟ್ರಾನಲ್ಲಿ ಏನೆಲ್ಲ ಚೇಂಜಸ್ಗಳಾಗಲಿದೆ, ನಾನಂತೂ ಈ ಫೋನ್ ನೋಡೋಕ್ಕೆ ಸೂಪರ್ ಎಕ್ಸೈಟೆಡ್ ಇದ್ದೀನಿ. ಇನ್ನೇನು ಗುರು, 2 ತಿಂಗಳಾದರೆ ಆಯಿತು, ಮಂತ್ ಎಂಡ್ ಫೆಬ್ರವರಿ 1 ಅಥವಾ ಜನವರಿ ಎಂಡಲ್ಲಿ ಲಾಂಚ್ ಆಗ್ತಿದೆ. ಎರಡು ಸ್ಥಳದಲ್ಲಿ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. iOS 27 ಸದ್ಯದಲ್ಲಿ ಅಂದರೆ ನೆಕ್ಸ್ಟ್ ಇಯರ್ ಜೂನಲ್ಲಿ ಅಪ್ಗ್ರೇಡ್ ಆಗ್ತಿದೆ. ಸದ್ಯಕ್ಕೆ ಏನಕ್ಕೆ ಇವರು ಆ್ಯಪಲ್ ಅವ್ರು ಅಪ್ಗ್ರೇಡ್ ಮಾಡ್ತಿದಾರಪ್ಪ ಅಂತ ನೋಡೋದಾದ್ರೆ, ಎಲ್ಲರೂ ಆ್ಯಂಡ್ರಾಯ್ಡ್ 16 ಬಂದರು, ಒರಿಜಿನ್ OS ಬಂತು, ಆಕ್ಸಿಜನ್ OS 16 ಬಂತು, ಎಲ್ಲ ಆ್ಯಂಡ್ರಾಯ್ಡ್ ಅವರು ಕಂಪ್ಲೀಟ್ಲಿ ಐಫೋನ್ ಡಿಸೈನೇ ಕಾಪಿ ಮಾಡಿಬಿಟ್ಟು ಇವ್ರು ಅಪ್ಗ್ರೇಡ್ ಆಗುತ್ತೆ ಅಂತಂದರೆ ಐಫೋನ್ ಅಪ್ಗ್ರೇಡ್ ಆಗಬಾರ್ದಾ? ಸೊ ಅದಕ್ಕೆ ಇವರು ಕೂಡ 27 ಅದು WWDCನಲ್ಲಿ ತುಂಬ ಅಪ್ಗ್ರೇಡ್ ಆಗಲಿದೆ. ಸದ್ಯಕ್ಕೆ ಈ iOS 26 ಏನಿತ್ತು, ಇದರಲ್ಲಿ ಬ್ಯಾಟ್ರಿ ಇಶ್ಯೂ ಮತ್ತು ಹೀಟಿಂಗ್ ಇಶ್ಯೂ ಕೆಲವೊಂದು ಪ್ರಾಬ್ಲಮ್ಸ್ಗಳು ಆಗ್ತಿತ್ತು. ಜನ ಇದ್ರ ಬಗ್ಗೆ ಎಲ್ಲ ಕಡೆ ಟ್ವೀಟ್ ಕೂಡ ಮಾಡಿದ್ರು. ಸೊ ಇವಾಗ ಇವರು 27ಅಲ್ಲಿ iOS 27ಅಲ್ಲಿ ಎಲ್ಲವನ್ನ ಅಪ್ಗ್ರೇಡ್ ಕೂಡ ಮಾಡಿದ್ದಾರೆ. ಮತ್ತು ಸ್ಪೆಷಲಿ ಸ್ಯಾಮ್ಸಂಗ್ ಕಾಂಪಿಟೇಟ್ ಮಾಡೋಕ್ಕೆ ಜೆಮಿನೈ ಗೂಗಲ್ನ ಸಹಾಯ ಕೂಡ ತಗೊಂಡು ಇವರು iOS 27 ಇನ್ನು ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋಗ್ಲಿದಾರಂತೆ. ಸೊ ಅದಕ್ಕೆ ಏನೇ ನೀವು ಕೊಲಾಬ್ರೇಷನ್ ಮಾಡಿ ದುಡ್ಡು ಕೊಡಿ, GPT Gemini ಏನೂ ಗೊತ್ತಿಲ್ಲ, ಬಟ್ ಒಳ್ಳೆ OS ಒಂದಿಗೆ ನಿಮ್ಮ AIನ ಇನ್ನಷ್ಟು ಸ್ಮಾರ್ಟಾಗಿ ಮಾಡ್ಕೊಳ್ಳಿ. ಸ್ಯಾಮ್ಸಂಗಿಂದ ಸ್ವಲ್ಪ ಕಲ್ತ್ಕೊಂಡು ಏನಾದರೂ ಒಳ್ಳೇದು ಮಾಡಲಿ ಅಪ್ಪ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಅಷ್ಟೇ. ಎಸ್, ಅದನ್ನೇ ಇವರು ಕೂಡ ಮಾಡೋಕ್ಕೆ ಹೊರಡ್ತಿದ್ದಾರೆ. ಸೊ ನೋಡೋಣ ಅಂತೆ, iOS 27 ಇನ್ನು ಜೂನಲ್ಲಿ WWDC ಜೂನಲ್ಲಿ ಆಗುತ್ತೆ. ಅವಾಗಿನ ಅಪ್ಗ್ರೇಡ್ಸ್ಗಳಾಗುತ್ತೆ ಗೊತ್ತಿಲ್ಲ, ಬಟ್ ಸದ್ಯಕ್ಕೆ ಜೆಮಿನೈನ ಅಪ್ಡೇಟ್ ಒಂದು ಏನಾದರೂ ಮಾಡಿಬಿಡ್ರಪ್ಪ ಸ್ವಲ್ಪ. ಸ್ಯಾಮ್ಸಂಗು ಅವಾಗವಾಗ ಟಕ್ಕರ್ ಕೊಡ್ತಾ ಇರಲಿದ್ರೆ ಸ್ಯಾಮ್ಸಂಗ್ ತುಂಬ ಹೈಪಲ್ಲಿ ಮಾಡ್ತಾ ಅವಾಜ್ ಹಾಕ್ತಾನೆ ಇರುತ್ತೆ. ಇಲ್ಲಿ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಎಸ್, ಓಬಲ್ ಅಂತ ನೀವೆಲ್ಲರೂ ಕೇಳಿರ್ಬೋದು. ಏರ್ಬಡ್ಸು, ನೆಕ್ ಬ್ಯಾಂಡು, IoT ಪ್ರಾಡಕ್ಟ್ಸ್ಗಳನ್ನ ಇವರು ಲಾಂಚ್ ಮಾಡ್ತಿದ್ರು. ಬಟ್ ಇವಾಗ ಒಂದು ಸ್ಟೆಪ್ ಮುಂದೋಗಿ ಇದು ಭಾರತದ ಬ್ರ್ಯಾಂಡ್ ಆಯಿತಾ. ಸದ್ಯಕ್ಕೆ ಇವರೊಂದು ಹೊಸ ಸ್ಮಾರ್ಟ್ಫೋನ ನವೆಂಬರ್ 19 ಲಾಂಚ್ ಮಾಡಿದ್ರೆ. ಇದರಲ್ಲಿ ಸ್ಪೆಷಲಿ ಸ್ಪೆಸಿಫಿಕೇಷನು, ಡಿಸೈನು ಆನ್ ಪೇಪರ್ ಎಲ್ಲ ಸಖತ್ತಾಗಿ ಕಾಣಿಸ್ತಿದೆ. ಒಂದ್ಸರ್ತಿ ನೋಡಿ, 8 GB RAM ಆಗಿರಲಿ, Dimensity 7400 chipset ಆಗಿರಲಿ, 6.0 ಅಂತ ಆಮ್ಲೆಡ್ ಡಿಸ್ಪ್ಲೇ, 50 ಮೆಗಾ ಪಿಕ್ಸೆಲ್ನ ಕ್ಯಾಮ್ರಾ, ಆ್ಯಂಡ್ರಾಯ್ಡ್ 15 ಎಲ್ಲ ಸಾಫ್ಟ್ವೇರ್ ಕೂಡ ನೋಡೋಕ್ಕೆ ಚೆನ್ನಾಗೇನೋ ಕಾಣಿಸ್ತಿದೆ. ಬಟ್ ಇವರು ಮೈಕ್ರೋ ಮ್ಯಾಕ್ಸ್ ಎಲ್ಲ ಸ್ಟಾರ್ಟಿಂಗಲ್ಲಿ ಒಂದು ನಾಲ್ಕೈದು ಫೋನ್ಸ್ಗಳು ಲಾಂಚ್ ಮಾಡಿ ಜನರನ್ನ ಕ್ಯಾಚ್ ಮಾಡಿಕೊಂಡು ಭಾರತದ ಬ್ರ್ಯಾಂಡ್ ಸಪೋರ್ಟ್ ತೊಗೊಂಡು ದುಡ್ಡು ಮಾಡ್ಕೊಂಡು ಸೈಡ್ಗಾದರೆ ನಡೆಯಲ್ಲ ಆಯಿತಾ. ಸೊ ಈ ಫೋನ್ ನೋಡೋಕ್ಕೇನೋ ಚೆನ್ನಾಗಿ ಕಾಣಿಸ್ತಿದೆ, ಬಟ್ ಇವರು ಎಲ್ಲ ಕಾಪಿ ಪೇಸ್ಟೇ ಆಗ್ತಿರತ್ತೆ. ಜೊತೆಗೆ ಭಾರತದ ಬ್ರ್ಯಾಂಡ್ ಅಂತ ಹೇಳೋಕ್ಕೆ ನಾವು ನ್ಯೂಸಲ್ಲಿ ತೊಗೊಂಡಿದ್ದೀವಿ ಅಷ್ಟೇ. ಬಾಕಿ ನೋಡಿ, ನಿಮ್ಗೆ ಈ ಬ್ರ್ಯಾಂಡ್ ಗೊತ್ತಿತ್ತೆ ಅಲ್ವಾ, ಓಬಲ್ ಅಂದರೆ ಏನು, ಈ ಇಯರ್ಬಡ್ಸ್ ಏನಾದರೂ ಯೂಸ್ ಮಾಡ್ತಿದ್ರೆ ಅದ್ರ ಬಗ್ಗೆ ಡೆಫಿನೆಟ್ಲಿ ಕಮೆಂಟ್ ಮಾಡಿ. ಎರಡು ಸ್ಥಳ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಎಸ್, ಪ್ರತಿ ವರ್ಷ ಈ ಒಂದು ಅಪ್ಡೇಟ್ ಅಂತೂ ನಾವೆಲ್ಲ ನೋಡ್ತಾನೆ ಬಂದಿದ್ವಿ, PAN card to Aadhaar card link. So ಇದು ಕೂಡ ಡಿಸೆಂಬರ್ 31 ಒಳಗಡೆ ಮಾಡ್ಕೊಳ್ಬೇಕಂತೆ. ಸೊ ನ್ಯೂಸಲ್ಲಿ ಈ ರೀತಿ ಅಪ್ಡೇಟ್ಸ್ಗಳು ಬರುತ್ತೆ, ಬಟ್ ಇದರಿಂದ ಎಷ್ಟು ಎಫೆಕ್ಟ್ ಆಗುತ್ತೆ ಗೊತ್ತಿಲ್ಲ. ಬಟ್ ಇಲ್ಲಿ ಎಲ್ಲ ಕಂಪ್ನೀಸ್ಗಳು, ಎಲ್ಲ ನ್ಯೂಸ್ಗಳು ಏನು ಹೇಳ್ತಿದೆಯಪ್ಪ ಅಂದರೆ, ಒಂದು ನೀವು ಸದ್ಯಕ್ಕೆ ಲಿಂಕ್ ಮಾಡಲಿಲ್ಲಪ್ಪ ಅಂತಂದರೆ ನಿಮ್ಮ ಇನ್ಕಮ್ ಟ್ಯಾಕ್ಸಲ್ಲಿ ಇಶ್ಯೂ ಆಗ್ಬೋದು, ಮತ್ತು ನೀವು ITR file ಮಾಡಬೇಕಾದ್ರೆ ಇಶ್ಯೂ ಆಗ್ಬೋದು, ಮತ್ತು ಕೆಲವೊಂದರಂತೂ ನಿಮಗೆ ರಿಫಂಡೇ ಸಿಗಲ್ಲಪ್ಪ ಅಂತ ಹೇಳಾಗ್ತದೆ. ಟ್ಯಾಕ್ಸಸ್ಗಳಲ್ಲಿ ITR file ಮಾಡಬೇಕಾದ್ರೆ ಇಶ್ಯೂ ಆಗಬಾರ್ದಪ್ಪ ಅಂದರೆ ಸದ್ಯಕ್ಕೆ 31ನೇ ತಾರೀಕು ಒಳಗಡೆ PAN card to Aadhaar card link ಮಾಡಿ. ಸೊ ಸುಮ್ಮನೆ ಇವ್ರ ಕಡೆಯಿಂದ ನ್ಯೂಸು ಮೆಸೇಜು ನಾನು ನಿಮ್ಗೆ ಹೇಳೋದಕ್ಕಿಂತ ಜಸ್ಟ್ ನಾನು ಡಿಸ್ಕ್ರಿಪ್ಷನ್ ನಿಮಗೆಲ್ಲ ಡೀಟೇಲ್ಸ್ ಕೊಟ್ಟಿದ್ದೀನಿ. ಒಂದ್ಸರ್ತಿ ಈ ವೆಬ್ಸೈಟ್ ಹೋಗ್ಬಿಟ್ಟು ನೀವು ಏನು ಈ ರೀತಿ ಚೆಕ್ ಮಾಡ್ಕೋಬೋದು, ಪ್ಯಾನ್ ಟು ಆಧಾರ್ ಲಿಂಕ್ ಇದೆಯಾ ಇಲ್ವಾ ಅಂತ. ಇನ್ ಕೇಸ್ ಲಿಂಕ್ ಆಗಿಲ್ಲಪ್ಪ ಅಂತಂದರೆ ಈ ವೆಬ್ಸೈಟ್ ಹೋಗ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಕೆಲವೊಂದು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಡೀಟೇಲ್ಸ್ಗಳನ್ನ ಕೊಟ್ಟಿದ್ದೀನಿ. ಇದನ್ನು ಫಾಲೋ ಅಪ್ ಮಾಡಿಕೊಂಡು ನೀವು PAN to Aadhaar card instantly 5 to 10 ಮಿನಿಟ್ಸಲ್ಲೇ link ಮಾಡ್ಕೋಬೋದು. ಸೊ ಇದನ್ನು ಈಗಲೇ ಟ್ರೈ ಮಾಡಿ, ಯಾರು ಮಾಡಿಲ್ಲ ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಎರಡು ದಿವಸದಲ್ಲಿ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಗ್ಲೋಬಲ್ ರಿಪೋರ್ಟ್ಸ್ಗಳ ಪ್ರಕಾರ ಭಾರತೀಯ ಒಬ್ಬ ನಾರ್ಮಲ್ ಕನ್ಸ್ಯೂಮರ್ ಪ್ರತಿ ತಿಂಗಳಿಗೆ 36 GB 5G data use ಮಾಡ್ತಿದ್ದಾರಂತೆ. So ಇದೇನು ಚಿಕ್ಕ ಅಮೌಂಟ್ ಅನ್ಕೊಳ್ಳೋಕೆ ಹೋಗ್ಬಿಡಿ ಆಯಿತಾ. 36 GB ಪ್ರತಿ ತಿಂಗಳು ಒಬ್ಬ ಯೂಸರ್ ಯೂಸ್ ಮಾಡ್ತಿದ್ದಾನೆ. ಸೊ ಇದರಲ್ಲಿ ಸ್ಪೆಷಲಿ ನಾವು ಯೂಸಸ್ ಅನ್ಕೊಳ್ತಾ ಇದ್ವಿ, ಈ ಡೇಟಾ ಇಂಟರ್ನೆಟ್ ಬಂದ ತಕ್ಷಣ ಜಾಸ್ತಿ ಟೈಮ್ ಫೋನ್ ಮೇಲೆ ಫೋಕಸ್ ಮಾಡ್ತಾ ಇದ್ವಿ. ಇದಾದ ತಕ್ಷಣ AI ಬಂತು, ಜಾಬ್ ಕಳ್ಕೊಂಡ್ರು. ಸೊ ಇದನ್ನೆಲ್ಲ ನಾವು ಕೇಳ್ತಾ ಇದ್ವಿ. ಬಟ್ ಯಾವಾಗ ಜಾಸ್ತಿ AI use ಮಾಡ್ತಾ ಇದ್ವಿ, AI ಫೀಚರ್ಸ್ಗಳು ಬಂತು, ಆವಾಗಿಂದ ಮತ್ತೆ data usage, time of ನಾವು ಸ್ಮಾರ್ಟ್ಫೋನ್ ಕೈಯಲ್ಲಿ ಕೊಡ್ತೀವಿ, ಇದು ಜಾಸ್ತಿ ಆಗ್ತಾ ಇದೆ. ಸೊ ಇದು ರಿಪೋರ್ಟ್ ಪ್ರಕಾರ ಸದ್ಯಕ್ಕೆ 36 GB ಇದೆ. ಮುಂದಿನ ವರ್ಷ 40-50 GB ಕೂಡ ಆಗ್ಬೋದು. ಬಟ್ ಒಟ್ಟಿನಲ್ಲಿ ಈ ಯಾರೆಲ್ಲ ನೆಟ್ವರ್ಕ್ ಕ್ಯಾರಿ ಮಾಡ್ತಿದ್ರು ನೋಡಿ, ಜಿಯೋ, VI, Airtel, ಇವ್ರದಂತೂ ಹಬ್ಬ ಸ್ಟಾರ್ಟ್ ಆಗಿದೆ. ಸದ್ಯಕ್ಕೆ ಇಂಟರ್ನೆಟ್ ಇಲ್ಲದೆ ನಾವು ಇರ್ತೀವ? ನೀವು ಇಂಟರ್ನೆಟ್ ಇದ್ರೆ ಈ ವಿಡಿಯೋನ ನೋಡೋಕ್ಕಾಗತ್ತಾ? ಇಲ್ವಲ್ಲ. ಸೊ ಇವರು ಪ್ರಾಫಿಟಲ್ಲಿದ್ದಾರೆ, ಲಾಸಲ್ಲಿದ್ದಾರೆ, ದೇವ್ರಿಗೆ ಗೊತ್ತು. ಬಟ್ ಎಲ್ಲರೂ ಇದನ್ನೇ ಹೇಳ್ತಾ ಇದ್ದಾರೆ, ದಿನಾಲು ಡೇಟಾ ಜಾಸ್ತಿ ಯೂಸ್ ಆಗ್ತಾ ಇದೆ, ಡೇಟಾ ಬೇಗ ಖಾಲಿ ಆಗ್ತಿದೆ, ಇದರಲ್ಲಿ ಸ್ಕ್ಯಾಮ್ ಏನಾಗ್ತಿದೆ, ಎಷ್ಟು ಇಂಟರ್ನೆಟ್ ಹೋಗ್ತಿದೆ, ಯಾರೋ 6G ತೊಗೊಂಡು ಬರೋಕ್ಕೂ ಒದ್ದಾಡ್ತಿದ್ದಾರೆ. ಗೊತ್ತಿಲ್ಲ ಗುರು, ನೀವು ದಿನಾಲು ಎಷ್ಟು GB data ಖಾಲಿ ಆಗತ್ತೆ, ಎಷ್ಟು ಸಿಮ್ ಕಾರ್ಡ್ ಯೂಸ್ ಮಾಡ್ತೀರಾ, ಡೆಫಿನೆಟ್ಲಿ ಕೆಳಗಡೆ ಕಮೆಂಟ್ ಮಾಡಿ. ಬಟ್ 36 GB ಸ್ವಲ್ಪ ಜಾಸ್ತಿನೇ ಆಯಿತು. ಎರಡು ಸ್ಥಳ ನೆಕ್ಸ್ಟ್ ನ್ಯೂಸ್, AI ಜಗತ್ತಲ್ಲಿ ಏನೆಲ್ಲ ಆಗ್ತಿದೆಯಪ್ಪ ಅಂತ ನೋಡಿದ್ರೆ ಮೊದಲನೇ ಇಂಟ್ರೆಸ್ಟಿಂಗ್ ನ್ಯೂಸ್ ಬರುತ್ತೆ. ಸ್ಪೆಷಲಿ ಗೂಗಲ್ನವರು ಇದೇ 20ನೇ ನವೆಂಬರ್ಗೆ ಈ ಜೆಮಿನೈ 3 ಪ್ರೋನ ಆಫೀಸಲಾಗಿ ಲಾಂಚ್ ಮಾಡಿದ್ದಾರೆ. ಸೊ ಇದರಲ್ಲಿ ಸ್ಪೆಷಲಿ ಈ ನ್ಯಾನೋ ಬನಾನಾ 3 ಪ್ರೋ ಕೂಡ ಇದರೊಂದಿಗೆ ಲಾಂಚ್ ಆಗಿದೆ. ಸ್ಪೆಷಲಿ ಈ ಜೆಮಿನೈ 3 ಪ್ರೋ ಏನಿದೆ, ಇದ್ರಲ್ಲಿ ಏನು ಅಪ್ಗ್ರೇಡ್ ಆಗಿದೆ ಲಾಸ್ಟ್ ಸೀರೀಸ್ಗಿಂತ ಅಂತ ಕೇಳಿದ್ರೆ, ಒಂದು ಡೀಪ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳುತ್ತೆ ಮತ್ತು ನಿಮಗೊಂದು ಉದ್ದನೆಯ ಕಾನ್ಸೆಪ್ಟ್ ಇನ್ ಡೀಟೇಲ್ ಆಗಿರುವಂಥ ಎಲ್ಲ ವಿಷಯಗಳನ್ನ ಕೊಡುತ್ತೆ. ಮತ್ತು ಸ್ಪೆಷಲಿ ನೀವು ಇವಾಗ ಯಾವುದೇ ಲ್ಯಾಂಗ್ವೇಜ್ಗಳನ್ನ, ವರ್ಡ್ಸ್ಗಳನ್ನ ಇದ್ರಲ್ಲಿ ಹಾಕಿದ್ರೆ ಇದು ಈಸಿಯಾಗಿ ಅರ್ಥ ಮಾಡ್ಕೊಳ್ಳುತ್ತೆ. ಮತ್ತು ನೀವಿದ್ರ ಇಮೇಜ್ ಜನರೇಟ್ ಮಾಡ್ತೀರಪ್ಪ ಅಂದರೆ ಕನ್ನಡದಲ್ಲಿ ಅದ್ರ ಕನ್ನಡ ವರ್ಡ್ಸ್ ಬರಬೇಕಾಗಿತ್ತಪ್ಪ ಅಂದರೆ ಈ ಸುಸ ಕರೆಕ್ಟಾಗಿ ವರ್ಡ್ಸ್ಗಳನ್ನ ಹಾಕ್ತಿರಲಿಲ್ಲ. ಬಟ್ ಇವಾಗ ಇದು ಕರೆಕ್ಟ್ ವರ್ಡ್ಸ್ಗಳನ್ನ ಕೊಡುತ್ತೆ ಮತ್ತು ಈ ಪ್ರಾಂಪ್ಟ್ಸ್ಗಳನ್ನ ಕೂಡ ಈಸಿಯಾಗಿ ಅರ್ಥ ಮಾಡ್ಕೊಳ್ಳುತ್ತೆ. ಸ್ಪೆಷಲಿ ಜೆಮಿನೈ ಈ ಏನು ನಾವು ನ್ಯಾನೋ ಬನಾನಾ 3 ಪ್ರೋ ಏನು ನೋಡ್ತಾ ಇದ್ವಿ, ಇದ್ರಲ್ಲಿ ಅಪ್ಗ್ರೇಡ್ ಏನಾಗಿದೆಯಪ್ಪ ಅಂತಂದರೆ, ನೀವು ಯಾವುದೇ ಒಂದು ರೆಫರೆನ್ಸ್ ಇಮೇಜ್ನ ಕೊಟ್ಬಿಟ್ಟು ಥಂಬ್ನೇಲ್ ಮಾಡೋಕ್ಕೆ ಹೇಳಿದ್ರೆ ಈ ರೀತಿಯಾಗಿರುವಂಥ ಯಾವುದೇ ಪರ್ಫೆಕ್ಟ್ ಥಂಬ್ನೇಲ್ ಇದು ಸೆಕೆಂಡ್ಸಲ್ಲಿ ಮಾಡ್ಕೊಡುತ್ತೆ. ಸದ್ಯಕ್ಕಿಲ್ಲಿ ನೀವು ಜಸ್ಟ್ 4ರಿಂದ 5 ಇಮೇಜಸ್ಗಳನ್ನ ಮಾತ್ರ ಫ್ರೀಯಾಗಿ ಜನರೇಟ್ ಮಾಡ್ಕೋಬೋದು. ಬಾಕಿ ನಿಮಗೆಲ್ಲ ಈ 2.5 ಪ್ರೋ ಏನಿದೆ ಇದೆಲ್ಲ ನಿಮಗೆ ಆಫೀಸಲ್ಲಿ ಫ್ರೀಯಾಗಿ ಸಿಗ್ತದೆ. ಅದನ್ನ ಬಿಟ್ಟರೆ ಇದರಲ್ಲಿ ತುಂಬ ಅಪ್ಗ್ರೇಡ್ಸ್ಗಳಾಗಿದೆ. ಬಟ್ ಇದು ಸ್ವಲ್ಪ ಸ್ವಲ್ಪ ದುಡ್ಡು ಕೊಡಬೇಕಾಗತ್ತೆ. ಬಟ್ ಸ್ಟಿಲ್ ನೀವು ನಾಲ್ಕೈದು ಇಮೇಜ್ ಕೂಡ ಆರಾಮಾಗಿ ಕ್ರಿಯೇಟ್ ಮಾಡ್ಕೋಬೋದು. ಇಂಟ್ರೆಸ್ಟಿಂಗ್ ಇದೆ. 2K ಇಮೇಜಸ್ಗಳಾಗಿರಲಿ, 4K ಇಮೇಜಸ್ಗಳಾಗಿರಲಿ, ಇದ್ರ ಜೊತೆಗೆ ಇಮೇಜ್ ಜನ್ರೇಷನ್ ಕೂಡ ನಿಮಗೆ ಹಿಂದಿ, ಇಂಗ್ಲೀಷ್, ಕನ್ನಡ, ಬೆಂಗಾಲಿ, ಬೇರೆ ಬೇರೆ ಮಲ್ಟಿಪಲ್ ರೀಜನಲ್ ಲ್ಯಾಂಗ್ವೇಜ್ಗಳು ಕೂಡ ಸಪೋರ್ಟ್ ಆಗ್ತಿದೆ. ಇದೊಂಥರ ಇಂಟ್ರೆಸ್ಟಿಂಗ್ ಇದೆ. ನಾನು ಜಾಸ್ತಿ ಜೆಮಿನಾಯೇ ನನ್ನ ತಮ್ನೇಲ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ. ಎರಡು ಸ್ಥಳದಲ್ಲಿ ನೆಕ್ಸ್ಟ್ AI news ಬರ್ತಾ ಇದೆ. ಸೊ ಸ್ಪೆಷಲಿ ಯೂಟ್ಯೂಬ್ ಕಡೆಯಿಂದ ಆಯಿತಾ. ಇಷ್ಟು ದಿವಸ ನಮ್ಮ ಕಂಟೆಂಟ್ನ ಎಷ್ಟೋ ಜನ ಯೂಟ್ಯೂಬಲ್ಲಿ ಆ್ಯಡ್ ಮಾಡ್ತಿದ್ರು. ಬಟ್ ಅದನ್ನು ಸ್ಟ್ರಾಂಗ್ಲಿ ನಾವು ಅವ್ರಿಗೆ ಇದನ್ನು ಕಾಪಿರೈಟ್ ಆಗೋ ಹಾಗೆ ಅಥವಾ ನಾವು ಅದನ್ನು ರಿಮೂವ್ ಮಾಡೋಕ್ಕೆ ರಿಕ್ವೆಸ್ಟ್ ಮಾಡ್ತಿದ್ವಿ. ಬಟ್ ಒಂಥರ ಸ್ಟ್ರಾಂಗ್ಲಿ ನಾವು ಸ್ಟ್ರೈಕ್ ಕೊಡೋ ಹಾಗೆ ಆಗ್ತಿರಲಿಲ್ಲ. ಇದಕ್ಕೊಂದು ಲೆಂದಿ ಪ್ರೊಸೆಸ್ ಇರ್ತಿತ್ತು. ಬಟ್ ಇವಾಗ ಈ ಯೂಟ್ಯೂಬ್ ಸ್ಟುಡಿಯೋನಲ್ಲಿ ಹೋಗ್ಬಿಟ್ಟು ಕಂಟೆಂಟ್ ಡಿಟೆಕ್ಷನ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಇದನ್ನ ಚೂಸ್ ಮಾಡ್ಕೊಂಡು ಲೈಕ್ನೆಸ್ ಅಂತ ಒಂದು ಫೀಚರ್ ಸಿಗುತ್ತೆ. ಸೊ ಸ್ಪೆಷಲಿ ಇದು ಇನ್ನೂ ಯಾರಿಗೂ ಸಿಕ್ಕಿಲ್ಲ, ಕೆಲವೊಂದು ಕ್ರಿಯೇಟರ್ಸ್ಗೆ ಮಾತ್ರ ಈ ಫೀಚರ್ ರೋಲ್ ಔಟ್ ಆಗಿದೆ. ಸೊ ಇದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ನೀವು ವಿಡಿಯೋ ಮಾಡಿರುವಂಥ ವಿಡಿಯೋಗಳನ್ನ ಯಾರೇ ಯೂಸ್ ಮಾಡಿದ್ರು ಅಥವಾ ಅವರು ಯಾವುದೇ ವಿಡಿಯೋ ಕ್ಲಿಪ್ಪಲ್ಲಿ ಯೂಸ್ ಮಾಡಿದ್ರು, ಡೀಪ್ ಫೇಕ್ ಯೂಸ್ ಮಾಡಿದ್ರು ಅಂದರೆ ನಿಮ್ಮ ಫೇಸ್ ಅಲ್ಲಿ ಒಟ್ಟಿನಲ್ಲಿ ಇದೆ ಕಾಣಿಸ್ತಿದೆಯಪ್ಪ ಅಂತಂದರೆ ಅಂಥ ಎಲ್ಲ ವೀಡಿಯೋಸ್ಗಳು ಆ ಕಂಟೆಂಟ್ ನಿಮ್ಮ ಮುಂದೆ ಕಾಣಿಸುತ್ತೆ. ಅದನ್ನು ನೀವು ರಿಮೂವ್ ಮಾಡೋಕ್ಕೂ ಅಲ್ಲಿ ಅಪ್ಲೈ ಮಾಡ್ಬೋದು ಅಥವಾ ಡೈರೆಕ್ಟ್ಲಿ ಸ್ಟ್ರೈಕ್ ಕೂಡ ಕೊಡ್ಬೋದು. ಬಟ್ ಈಸಿಯಾಗಿ ಅಷ್ಟೊಂದು ಈಸಿ ಸ್ಟ್ರೈಕ್ ಅಕ್ಸೆಪ್ಟ್ ಮಾಡಲ್ಲ ಯೂಟ್ಯೂಬ್. ಸೊ ಇದೊಂಥರ ಒಳ್ಳೆ ಇಂಟ್ರೆಸ್ಟಿಂಗ್ ಫೀಚರ್ ಇದೆ. ಬಟ್ ಪಾಪ ಯೂಸ್ ಮಾಡೋರಿಗೆ ಅಥವಾ ಏನೋ ಒಂದು ಇನ್ಫಾರ್ಮೇಷನ್ ಕೊಡೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇದನ್ನು ಒಟ್ಟಿನಲ್ಲಿ ಯೂಟ್ಯೂಬ್ ಈ ಫೀಚರ್ ತೊಗೊಂಡು ಬರೋಕ್ಕೆ ರೀಸನ್ ನನ್ನ ಪ್ರಕಾರ ಜಾಸ್ತಿ ಫಿಲ್ಟರ್ ಆಗಲಿ, ಸ್ವಲ್ಪ ಅಂತ ಅಂತ ಇಂಥ ಕಂಟೆಂಟ್ಗಳು ಕೂಡ ಹೊರಗೆ ಹೋಗಲಿ ಅನ್ನೋ ರೀಸನ್ಗೆ ಯೂಟ್ಯೂಬ್ ಇದನ್ನು ತೊಗೊಂಬಂದಿದೆ. ಬಟ್ ನನಗೇನಿದು ಅಷ್ಟೊಂದು ಇಂಟ್ರೆಸ್ಟಿಂಗ್ ಮತ್ತು ಯೂಸ್ಫುಲ್ ಫೀಚರ್ ಅಂತ ಅನಿಸ್ಲಿಲ್ಲ. ಎರಡಿಸಲ್ಲಿ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಎಸ್, ಕ್ವೆನ್ 3.0 ಆಫೀಷಿಯಲ್ ಆಗಿ ಸದ್ಯಕ್ಕೆ 10 ಮಿಲಿಯನ್ಗಿಂತ ಜಾಸ್ತಿ ಡೌನ್ಲೋಡ್ಸ್ಗಳಾಗಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ಈ GPT, ಜೆಮಿನಾಗೆಲ್ಲ ಹೆವಿ ಟಕ್ಕರ್ ಕೊಡೋಕ್ಕೆ ಅಲಿಬಾಬಾನವರು ಸ್ಪೆಷಲಿ ಚೈನೀಸ್ನ ಈ ಒಂದು ಹೊಸ AI ಮಾರ್ಕೆಟ್ಲಿ ತುಂಬ ಟ್ರೆಂಡಿಂಗ್ ಇದೆ ಮತ್ತು ಕಂಪ್ಲೀಟ್ಲಿ ನೀವು ಇಮೇಜ್ ಜನರೇಟ್ ಮಾಡಿ, ವಿಡಿಯೋ ಜನರೇಟ್ ಮಾಡಿ ಎಲ್ಲ ಫ್ರೀ ಆಗಿ ಸಿಗ್ತದೆ. ಸ್ಪೆಷಲಿ ಈ ಮೆಟಾ AI ಜೊತೆಲ್ಲ ಕಂಪೇರ್ ಮಾಡಿದ್ರೆ ಮೆಟಾ AI ಸ್ವಲ್ಪ ಫಾಸ್ಟಾಗಿ ಬರುತ್ತೆ. ಇಲ್ಲಿ ಇಮೇಜ್ ಜನ್ರೇಷನಲ್ಲಿ ಅದಕ್ಕಿಂತ ಕ್ಲೀನ್ ಮತ್ತು ಪರ್ಫೆಕ್ಟ್ಲಿ ಈ ಕ್ವೆನ್ AI perfect ಕೆಲಸ ಮಾಡ್ತದೆ. ಅದರಲ್ಲಿ 3.0 ಏನು ಹೊಸ ರೋಲ್ಔಟ್ ಮಾಡಿದ್ರೆ ಇಲ್ಲಿನೂ ತುಂಬ ಸ್ಮಾರ್ಟ್ಲಿ ವರ್ಕ್ ಮಾಡಲಾಗಿದೆ ಅಂತ ಆಗ್ತದೆ. ಇಷ್ಟಲ್ಲದೆ ಬೇರೆ ಬೇರೆ ಇದರದೇ ಆದ ಅಲ್ಟರ್ನೇಟಿವ್ AI ಟೂಲ್ಸ್ಗಳೇನಿದೆ, ಇವೆಲ್ಲ ಕಂಪ್ಲೀಟ್ಲಿ ಪೇಡ್ ಇದೆ. ಆದರೆ ಇದು ಫ್ರೀ ಆಗಿ ಆಕ್ಸೆಸ್ ಕೊಡ್ತಿದ್ದಾರೆ. ಮತ್ತು ಎನ್ವಿಡಿಯಾ CEO ಆಗಿರಲಿ, Airbnb CEO ಆಗಿರಲಿ, ಇದ್ರ ಬಗ್ಗೆ ತುಂಬ ಹೊಗಳ್ತಿದ್ದಾರೆ. ಇದು ಹೊಸ AI ಜನ್ರೇಷನ್ನ ಒಂದು ಟಾಪ್ ವೇರಿಯಂಟ್ ಆಗಲಿದೆ ಅಂತ. ಸೊ ನೋಡೋಣಂತೆ ಇದು ಯಾವ ಮಟ್ಟಕ್ಕೆ ಹೋಗುತ್ತೆ ಮತ್ತು ಯಾವ ಹೊಸ ಟೂಲ್ ಬರುತ್ತೆ. ಸದ್ಯಕ್ಕೆ ಓಪನ್ AI ಅನ್ನೋರಂತೂ ಹೆವಿ ಅಪ್ಗ್ರೇಡ್ಸ್ಗಳು ಒಂದಕ್ಕಿಂತ ಒಂದು ಏಜೆಂಟ್ಸು, ಫೀಚರ್ಸ್ಗಳು ಹೊಸದಾಗಿ ಲಾಂಚ್ ಮಾಡ್ತಾನೆ ಇದ್ದಾರೆ. ಅದರಲ್ಲಿ ಮೆಟಾ ಎಐನವರು ಎಲ್ಲ ಫೋನ್ಸು, ವಾಟ್ಸಪ್ಪಲ್ಲಿ ಎಂಟ್ರಿ ಕೊಡ್ತಿದ್ದಾರೆ. ಜೆಮಿನವರು ಅಂತೂ ಹೊಸ ಪ್ರಾಡಕ್ಟ್ಸ್ಗಳನ್ನ ಫ್ರೀಯಾಗಿ ಕೊಟ್ಟು ಜನರನ್ನ ಕ್ಯಾಚ್ ಮಾಡ್ತಿದ್ದಾರೆ. ಬಟ್ ಗೊತ್ತಿಲ್ಲ, ಮುಂದೊಂದು ದಿನ ಈ ಎಲ್ಲ ಫೀಚರ್ಸ್ಗಳು, ಈ ನಾವು ಸ್ಟಾರ್ಟಿಂಗಲ್ಲಿ ಏನು ಡೇಟಾ ಫ್ರೀಯಾಗಿ ಯೂಸ್ ಮಾಡ್ಕೊಂಡ್ವಿ, ಅದೇ ರೀತಿ AI ಮೇಲೆ ನಾವು ತುಂಬ ದುಡ್ಡು ಸುರಿಬೇಕಾಗತ್ತೆ. ಆ ರೀತಿ ಈ ಬ್ರ್ಯಾಂಡ್ಸ್ಗಳು ಮಾಡೇ ಮಾಡುತ್ತೆ. ಇದು ಫೀಚರ್ ಇದೆ. ಡೆಫಿನೆಟ್ಲಿ ಇಲ್ಲಿ ತುಂಬ ಸ್ಮಾರ್ಟಾಗೇನೋ ನಾವು ಬೆಳೆದಿದ್ದೀವಿ, ಬಟ್ ದುಡ್ಡು ಜಾಸ್ತಿ ಖರ್ಚಾಗತ್ತೆ. ಎರಡಿಸ್ತಲ್ಲಿ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಯುವ AI for all ಅಂತ ನಮ್ಮ ಭಾರತ ಗೌರ್ಮೆಂಟ್, ಅಂದರೆ ಮಿನಿಸ್ಟ್ರಿ ಆಫ್ ಎಲೆಕ್ಟ್ರಾನಿಕ್ಸ್ ಮತ್ತು ITನವರು ಈ ಒಂದು ಹೊಸ AI ಫೀಚರ್ನ ಹೊರಗೆ ಬಿಟ್ಟಿದ್ದಾರೆ. ಸೊ ಒಟ್ಟಾರೆ ಇಲ್ಲಿ 1 ಕೋಟಿ ಸ್ಟೂಡೆಂಟ್ಸ್ಗೆ, ಜನರಿಗೆ ಈ ಒಂದು ಅಪಾರ್ಚುನಿಟೀಸ್ನ ಕೊಡ್ತಿದ್ದಾರೆ. ಸೊ ಒಟ್ಟಾರೆ ಅಲ್ಲಿ 5 ಮಾಡೆಲ್ಸ್ಗಳು ಸಿಗತ್ತೆ. ಸೊ ಅದರಲ್ಲಿ ಮೊದಲನೇದಾಗೇನಿದೆ, ನೀವು ಡೀಪ್ಲಿ ಈ AI ಫೀಚರ್ಸ್ಗಳನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೋದು. ಮೊದಲಾಗಿ ಏನಪ್ಪ ಈ artificial intelligence behind the scenes ಹೆಂಗೆ ವರ್ಕ್ ಆಗುತ್ತೆ, ಇದನ್ನು ಹೇಗೆ ತಿಳ್ಕೊಳ್ಳೋದು, ಇದನ್ನು ಕೊಡ್ತಿದ್ದಾರೆ. ಎರಡನೇದಾಗಿ ಈ ಜನರೇಟಿವ್ ಆಗಲಿ, ಪ್ರಾಂಪ್ಟ್ ಇಂಜಿನಿಯರಿಂಗ್ ಏನು ಫೀಚರ್ ಇದೆ, ಈ ಮಾಡೆಲ್ನ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಮೂರನೇದಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಹೇಗೆ ಲರ್ನ್ ಮಾಡೋದ್ರ ಜೊತೆಗೆ ಕ್ರಿಯೇಟ್ ಹೇಗೆ ಮಾಡೋದು, ಈ AI ಹೇಗೆ ಕ್ರಿಯೇಟ್ ಮಾಡೋದು, ಈ ವಿಷಯಗಳನ್ನ ತಿಳಿಸ್ಕೊಡ್ತಾರೆ. ಇದ್ರ ಜೊತೆಗೇ ಇಂಟೆಲಿಜೆನ್ಸ್ ಡೀಪ್ ಥಿಂಕ್ ಆಗಿರಲಿ, ಥಿಂಕ್ ಪ್ಲ್ಯಾನ್ಸ್ಗಳಾಗಿರಲಿ, ಇದನ್ನು ಕೂಡ ಕೊಡ್ತಿದ್ದಾರೆ. ಮತ್ತು ಐದನೇದಾಗಿ feature of artificial intelligence AI ಹೇಗೆ ಕೆಲಸ ಮಾಡಲಿದೆ, ಇದ್ರ ಬಗ್ಗೆ ಎಲ್ಲ ತುಂಬ ಡೀಪ್ ಇನ್ಫಾರ್ಮೇಷನ್ ಇದೆ. ಒಟ್ಟಾರೆ 4ಏನೋ 5 ಅವರ್ಸ್ನ ಡ್ಯೂರೇಷನ್ ಏನೋ ಇದರಲ್ಲಿ ಕೊಡ್ತಾ ಇದ್ದಾರೆ. ಡೆಫಿನೆಟ್ಲಿ ನೀವೇನಾದರೂ ಇದಕ್ಕೆ ಅಪ್ಲೈ ಮಾಡಿಲ್ಲಪ್ಪ ಅಂತಂದರೆ ಇದು ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಒಂದು ಸರ್ತಿ ಚೆಕ್ ಮಾಡಿ. ಫ್ರೀ ಆಗಿ ಸಿಗ್ತಿದೆ ಅಂದರೆ ನಾಲೆಜ್ ತೊಗೊಳ್ಳಿ. ಆದಷ್ಟು ಇಂಟರ್ನೆಟಲ್ಲಿ ಎಷ್ಟಾದಷ್ಟು AI ಬಗ್ಗೆ, ಹೊಸ ಫೀಚರ್ಸ್ ಬಗ್ಗೆ, ಇದ್ರ ಬಗ್ಗೆ ನೀವು ಐಡಿಯಾಸ್ ತೊಗೊಳ್ಳಿ. ಮುಂದೆ ನಿಮಗೆ ಇದು ತುಂಬ ಅಂದರೆ ತುಂಬ ಯೂಸ್ಫುಲ್ ಇದೆ. ಎರಡಿಸ್ತಲ್ಲಿ ಕೊನೆಯ AI news ಬರ್ತಾ ಇದೆ. ಫೈನಲಿ ನಾನು ಈ ಒಂದು ಫೀಚರ್ ತುಂಬ ವೇಟ್ ಮಾಡ್ತಿದ್ದೆ. GPT-5 ಮಿನಿನಲ್ಲಿ ಈ ಒಂದು ಹೊಸ GPT shopping ಅಂತ ಒಂದು ಫೀಚರ್ನ ಕೊಡಿದ್ದಾರೆ. ಸೊ ಈ ಶಾಪಿಂಗ್ ಸೆಲೆಕ್ಟ್ ಮಾಡಬೇಕಾದ್ರೆ ಜಸ್ಟ್ ನೀವು ಈ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ಶಾಪಿಂಗ್ ಅಂತ ಆಪ್ಷನ್ ಕಾಣಿಸುತ್ತೆ. ಆರ್ ನೀವು ಇಲ್ಲಿ ಸೆಟ್ಟಿಂಗ್ಸ್ ಹೋಗ್ಬಿಟ್ಟು ಈ ಆಪ್ಷನ್ಸ್ ಹೋದರೆ ಎಲ್ಲ ಅಪ್ಲಿಕೇಶನ್ಗಳು ಸಿಗುತ್ತೆ. ಇದ್ರ ಜೊತೆಗೆ ಶಾಪಿಂಗ್ ಫೀಚರ್ ಅಂತ ಕೂಡ ಇದೆ. ಇದನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಗೆ ಏನು ಪ್ರಾಡಕ್ಟ್ ಬೇಕಾಗಿದೆ ಅದ್ರ ಬಗ್ಗೆ ಕರೆಕ್ಟ್ ನೀವು ಪ್ರಾಂಪ್ಟ್ನ ಹಾಕಿದ್ರಿ ಅಂತಂದರೆ ಇಂಟರ್ನೆಟಲ್ಲಿ ಎಲ್ಲ ಕಡೆ ಸರ್ಚ್ ಮಾಡಿಬಿಟ್ಟು ಕರೆಕ್ಟಾಗಿ ಪ್ರೈಸು, ಡಿಸ್ಕ್ರಿಪ್ಷನ್ನು, ರಿವ್ಯೂಸ್ಗಳು ಪ್ರತಿಯೊಂದನ್ನು ಓದಿ ಈ GPT shopping ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆಗೆ ಫೀಡ್ಬ್ಯಾಕ್ಸ್ನ ಕೂಡ ತುಂಬ ಕರೆಕ್ಟಾಗಿ ಕೊಡುತ್ತೆ. ಮುಂದೆ ಪ್ರೈಸ್ ಡೌನ್ ಆಗತ್ತಾ ಇಲ್ವಾ, ಮುಂಚೆ ಎಷ್ಟು ಡೌನ್ ಆಗಿತ್ತು, ಇವಾಗ ಎಷ್ಟು ಪ್ರೈಸ್ ಇದೆ, ಎಲ್ಲ ಇನ್ ಡೀಟೇಲ್ ನಿಮಗೆ ಇದು ತಿಳಿಸ್ಕೊಡುತ್ತೆ. ಸದ್ಯಕ್ಕೆ ಇದು ಫ್ರೀ ವರ್ಜನ್ಗೂ ಸಪೋರ್ಟ್ ಇದೆ. ಗೋ ಪ್ಲಸ್ ಪ್ರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ಇದು ಫ್ರೀಯಾಗಿ ನೋಡೋಕೆ ಸಿಗ್ತದೆ. ಇದು ಥರ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ನಾನು ಲಾಸ್ಟ್ ನ್ಯೂಸಲ್ಲಿ ಹೇಳಿದ್ದೆ, US ಅಲ್ಲಿ ತುಂಬ ಟ್ರೆಂಡಿಂಗಲ್ಲಿತ್ತು, ಇವಾಗ ಇದು ಭಾರತದಲ್ಲೂ ಕೂಡ ಬಂತು. ಟ್ರೈ ಮಾಡಿ ಆಯಿತಾ. ನೀವು ತುಂಬ ನಮ್ಮಂಥ ವೀಡಿಯೋಗಳು ನೋಡೋದು ಕಮ್ಮಿ ಮಾಡ್ಬೇಕು ಅನ್ಸುತ್ತೆ ನೀವು ಇನ್ಮೇಲೆ. ನೀವು ರಿವ್ಯೂ ನೋಡಬೇಕಾದ್ರೆ ಸ್ವಲ್ಪ GPT ಇನ್ನೂ ಸ್ವಲ್ಪ ಯೂಸ್ ತೊಗೊಂಡ್ರಪ್ಪ ಅಂದರೆ ನಿಮ್ಗೆ ಬೆಟರ್ ರಿವ್ಯೂಸ್ಗಳು ಕೂಡ ಸಿಗುತ್ತೆ. I hope ನಿಮಗೆ ಇವತ್ತಿನ ನಮ್ಮ Tech Plus AI news ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಅನ್ಕೋತೀನಿ. ಇನ್ನು ತುಂಬ ಡೀಪ್ ನ್ಯೂಸ್ಗಳನ್ನ ತೊಗೊಂಡು ನಿಮಗೆ ಎಕ್ಸ್ಟ್ರಾ ನಾಲೆಜ್ನ ಜಾಸ್ತಿ ಮಾಡ್ತಾನೆ ಹೋಗ್ತೀವಿ. ಸೊ ಇಲ್ಲಿವರೆಗೆ ಈ ವಿಡಿಯೋನ ನೋಡಿದಿರಪ್ಪ ಅಂತಂದರೆ ಲೈಕ್, ಶೇರ್, ಫಾಲೋ, ಸಬ್ಸ್ಕ್ರೈಬ್ ಎಲ್ಲ ಬಟನ್ ಒತ್ತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ಒಟ್ಟಿಗೆ ನೆಕ್ಸ್ಟ್ ಒನ್. ನಮಸ್ಕಾರ.